ನಿಧಾನ ನಿಧಾನ ಸರ್, ಜಾಗ್ರತೆ.
ನನ್ನ ಯಾರು ಏನು ಕಿತ್ತಾಕಿದೆ ಅಂತ ಕೇಳಬಾರ್ದಲ್ಲ ಸರ್ ಮುಂದೊಂದು ದಿವಸ.
Yes yes yes, wow. ಹಾಂ,
One of the important herb sir ಇದು.
ಓಕೆ
ಸೊ ಇದನ್ನ ನಾವು ಅರ್ಥಮೇಸಿಯಾ ವಲ್ಗಾರಿಸ್ ಅಂತ ಕರಿತೀವಿ.
ಓಕೆ,
ಇದ್ರದ್ರ ಇದ್ರ ಎಲೆಯನ್ನು ಹಾಕಿ ಬಿಸಿ ಮಾಡಿದ್ರೆ ಕೂಡ ನಿಮಗೆ ಮೆಡಿಸಿನಲ್ ಆಯಿಲ್ ರೆಡಿ ಆಗುತ್ತೆ.
ಹಾಂ
ಇದು ಕ್ಲೋಸ್ ಇನ್ಫ್ಲೋರೆಸೆನ್ಸ್, ಇದ್ರ ಒಳಗಡೆ ಹೂವು ಇರುತ್ತೆ.
ಹಾಂ ಹಾಂ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಓ
ವೀಕ್ಷಕರೇ, ನಾವೀಗ ಉತ್ತರಖಂಡ ಗಿರಿಶಿಖರದ ಮಧ್ಯಭಾಗದಲ್ಲಿದ್ದೀವಿ. ನೋಡಿ, ಇಲ್ಲಿ ಹತ್ತಿ ಮರ ಇದೆ. ಡಾಕ್ಟರ್ ಏನೋ ಹೇಳ್ತಾ ಇದ್ರು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ.
ಓಕೆ,
ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ. ಏನು ಡಾಕ್ಟರ್ ಇದು?
ಅದೇ ಸರ್, ನಾವಾಗಲೇ ಬೆಳಿಗ್ಗೆ ಮಾತಾಡ್ತಿದ್ವಿ ನಾವು ಏನೋ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ.
ಹಾಂ, ಹೌದು.
ಸೊ ಅಗ್ರಿಕಲ್ಚರ್ ಹೆಂಗೆ ನಡೆಯುತ್ತೆ ಅನ್ನೋಕ್ಕೆ ಇವರು ಹತ್ತಿರದಿಂದ ನೋಡ್ಬೋದು ಇಲ್ಲಿ.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
ಇದನ್ನ ಸಮಗ್ರ ಕೃಷಿ ಅಂತ ಕರಿತೀವಿ ನಾವು ಕನ್ನಡದಲ್ಲಿ. ಸಮಗ್ರ ಕೃಷಿ ಅಂತಂದ್ರೆ ಒಂದು ಫ್ಯಾಮಿಲಿಗೆ ಒಂದು ಪೀಸ್ ಆಫ್ ಲ್ಯಾಂಡಲ್ಲಿ ಒಂದು ವರ್ಷಕ್ಕೆ ಬೇಕಾಗಂತ ಎಲ್ಲವೂ.
ಓಹೋ,
ಸೊ ಈ ಪತ್ರೆ ಪೂಜೆಗೆ ಉಪಯೋಗಿಸ್ತಾರೆ, ಈ ಪತ್ರೆ ಇಲ್ಲಿ ಇದಕ್ಕೆ ಈಗ ನಾವು ಕರ್ಬೇವಿನ ಸೊಪ್ಪಿಗೆ ಉಪಯೋಗಿಸ್ತೀವಲ್ಲ, ಆ ಥರ ಚಟ್ನಿ ಪುಡಿ ಮಾಡೋಕೆ ಉಪಯೋಗಿಸ್ತಾರೆ.
ಹಾಂ ಹಾಂ, ಓಕೆ,
ಇಲ್ಲಿ ಒಂದು ದಂಟು, ನಮ್ಮ ನಮ್ಮ ಕಡೆ ದಂಟು ಅಂತ ಮಾಡ್ತೀವಲ್ಲ, ಸೊ ಆ ಥರ ಇಲ್ಲಿ ಅದನ್ನು ತಗೊಂಡು ಮಾಡ್ಕೋತಾರೆ.
ಹೌದು ಹೌದು ಹೌದು, ಹಾಂ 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 ಹಾಂ,
ಸೊ ನಿಮಗೆ ಹಂಗೆ ಮೇಲ್ಗಡೆ ಇಲ್ಲೆಲ್ಲೋ ಅಲ್ಲಿ ಕುಂಬಳಕಾಯಿ ಬಳ್ಳಿ ಇದೆ, ಅಲ್ಲಿ ಅಲ್ಲಿ ಮಾವಿದೆ.
ಹೌದು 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 ಹೌದು.
ಸೊ ಆ ಥರ ಹಣ್ಣಿನ, ಹೌದು, ಎಲ್ಲ ಹಿಂಗೆ ನೀವು ನೋಡ್ರಿ, ಅಲ್ಲೊಂದು ಬಾಳೆ ಗಿಡ ಕಾಣಿಸ್ತಿದೆ, ಆ ಕಡೆ ಒಂದು ಬಾಳೆ ಗಿಡ ಕಾಣಿಸ್ತಿದೆ.
ಓ, ಎಲ್ಲ ಹಿಂಗೆ ಬೆಳ್ಕೊಂಡಿರ್ತಾರೆ ಇವರು. ಹಾಂ, ಹೌದು,
ಸೊ ನಿಮಗೆ ಸಾಂಬಾರು ಪದಾರ್ಥಗಳಿಂದ ಹಿಡ್ಕೊಂಡು ಹುಲ್ಲುಗಳಿಂದ ಹಿಡ್ಕೊಂಡು ನೀವು ಹಂಗೆ ಈ ಕಡೆ ನೋಡ್ಬೋದು, ಕೆಳಗಡೆ ಇಲ್ಲಿ ತರಕಾರಿಗಳು ಬೆಳೆದಿದ್ದಾರೆ, ಸೊಪ್ಪುಗಳು ಬೆಳೆದಿದ್ದಾರೆ.
ಹಾಂ, ಓಕೆ. ನೋಡಿ, ಗುಡ್ಡದ ಮೇಲೆ ಹೆಂಗೆ ವ್ಯವಸಾಯ ಮಾಡಬಹುದು ಅನ್ನೋದನ್ನ ಇವ್ರನ್ನ ನೋಡಿ ಕಲಿಬೇಕು.
ಹಾ
ಇವ್ರಿಗೆ ಸಿಗೋದೇ ಗಿರಿಶಿಖರಗಳು.
ಹಾ ಅದನ್ನ
ಸೊ ಅದ್ರ ಮಧ್ಯೆನೇ ಅವರು ಅವ್ರಿಗೆ ಬೇಕಾಗಿರುವಂಥದ್ದು ಎಲ್ಲ ಮಾಡ್ಕೋಬೇಕು.
ಅಂದ್ರೆ ಸ್ಟ್ರಾಟಜಿಕಲಿ ಕ್ಲೀನ್ ಆಗಿ ಜಾಗನ ಉಪಯೋಗಿಸ್ಕೊಳ್ಳೋದು. ಸೊ ಓಕೆನಾ, ಇಲ್ಲಿ ನೀರು ಯಥೇಚ್ಛವಾಗಿರುತ್ತೆ, ಹಂಗಂತ ಅವರು ಭತ್ತ ಬೆಳೀತಾ ಇಲ್ಲ ಅಲ್ಲಿ, ಅದನ್ನ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಮಾಡ್ತಾರೆ.
ಓಕೆ ಓಕೆ, ಹಾಂ, ಓಕೆ ಓಕೆ, ಹಾಂ ಹಾಂ,
ಆಮೇಲೆ ಇದು one of the important herb sir ಇದು.
ಓಕೆ,
ಸೊ ಇದನ್ನ ನಾವು ಅರ್ಥಮೇಸಿಯಾ ವಲ್ಗಾರಿಸ್ ಅಂತ ಕರಿತೀವಿ, ಇಂಡಿಯನ್ ಮಗ್ವಟ್ ಅಂತ.
ಹಾಂ,
ನೀವು ವಾಸನೆ ನೋಡ್ಬೋದು, ಇದು ನೋಡೋಕ್ಕೆ ಕಾಂಗ್ರೆಸ್ ಗಿಡದ ಥರ ಇರುತ್ತೆ. ಇದನ್ನ ಉಜ್ಜಿ, ಇದನ್ನ ಹಿಂಗೊಂದು ಸ್ವಲ್ಪ ಉಜ್ಜಿದ್ರೆ ನಿಮಗೊಂದು ಫ್ರೇಗ್ರೆನ್ಸ್ ಬರುತ್ತೆ.
ಹೌದು,
So any sort of pain, ಯಾವುದೇ ಥರದ ಅಸ್ತಮ ಇರಲಿ, ಕಾಯಿಲೆಗಳಿರಲಿ, ನೋವುಗಳಿರಲಿ, ಇದನ್ನು ಕ್ಲೀನ್ ಕ್ಲೀನಾಗಿ ಶೇಡಲ್ಲಿ ಒಣಗಿಸಿ ಪುಡಿ ಮಾಡಿದ್ರೆ ಇದರಿಂದ ನಿಮಗೆ ಇದು ಆಗುತ್ತೆ, ನೋವು ರಿಲೀಫ್ ಆಗುತ್ತೆ, ಕಾವು ಕೊಡ್ಬೋದು ಹಿಟ್ ಇದನ್ನ ಸುಟ್ಟರೆ.
S S S S, ಹಾಂ ಹಾಂ ಹಾಂ, ಹ್ಞೂ ಹ್ಞೂ, ಹಾಂ, ನೋ ರಿಲೀಫಾ? ಹಾಂ ಹಾಂ, ಓಕೆ ಓಕೆ, ಇದೇ ಗಿಡ.
ಇದನ್ನ ನೀವು ಡೈರೆಕ್ಟಾಗಿ ತಗೊಂಡು, ಹೌದು, ಇದು ಅರ್ಥಮೇಸಿಯಾ ವಲ್ಗಾರಿಸ್ ಅಂತ, ಮಗ್ವಾಟ್ ಅಂತ, ಇಂಡಿಯನ್ ಮಗ್ವಾಟ್ ಅಂತ ಕರೀತಾರೆ.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ
ಸೊ ಇದನ್ನ ಏನಾದ್ರು ನೀವು ತೆಗಿತೀರಿ ಅಂತ ಆದ್ರೆ ತಗೊಂಡು ನೀವು ಚೆನ್ನಾಗಿ ಬಟ್ಟಿ ಇಳಿಸಿದ್ರೆ ಅರ್ಕ ರೆಡಿ ಆಗುತ್ತೆ.
ಹಾಂ ಹಾಂ
ಗೋಮೂತ್ರದಿಂದ ಇದರ ಗೋಮೂತ್ರದಲ್ಲಿ ಪಂಚಗವ್ಯದಲ್ಲಿ ಇದ್ರದ್ದು ಅರ್ಕ ಸೇರಿಸಿ ಔಷಧಿ ರೆಡಿ ಆಗುತ್ತೆ.
ಹಾಂ ಹಾಂ, ವಾವ್ ವಾವ್,
ಇಲ್ಲ ನಮಗೆ ಅರ್ಕ ತೆಗೆಸುವಷ್ಟು ಕೆಪಾಸಿಟಿ ಇಲ್ಲ ಅಂತಾದರೆ ಮಾಮೂಲಿ ಕೊಬ್ಬರಿ ಎಣ್ಣೆ ಅಥವಾ ನಾಟಿ ಹಸುವಿನ ತುಪ್ಪಕ್ಕೆ ಇದ್ರದ್ರ ಇದ್ರ ಎಲೆಯನ್ನು ಹಾಕಿ ಬಿಸಿ ಮಾಡಿದ್ರೆ ಕೂಡ ನಿಮಗೆ ಮೆಡಿಸಿನಲ್ ಆಯಿಲ್ ರೆಡಿ ಆಗುತ್ತೆ.
ಹಾಂ ಹಾಂ, ಓಕೆ, ಹಾಂ
ಇಲ್ಲಿ ಹತ್ತಿ ಹಣ್ಣು ಕಾಣಿಸ್ತಿದೆ, ಅಲ್ಲಿದೆ ಕೆಳಗಡೆ ಒಂದು ಪೂರ್ತಿ ಹಣ್ಣಾಗಿರೋ ಅಂಥದ್ದಿದೆ.
ಹಾಂ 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 ಹಾಂ, ಹೌದು, ಅದೇನದು ಈರುಳ್ಳಿ ಥರ ಆಗ್ಬಿಟ್ಟಿದೆ.
ಯಾವ್ದು? ಹೌದು, ಅದು ಪೂರ್ತಿ ಹಣ್ಣಾಗಿದೆ.
ಹಾಂ, ಕೆಳಗಡೆ. ಓಕೆ,
ಸೊ ನೋಡೋಣ, ಇಲ್ಲಿ ಜಾಗ ಇದ್ರೆ ಒಂದೆರಡು ತಗೊಂಡು ಬರ್ಬೋದಾ ಅಂತ.
ಇನ್ನು ಇನ್ನೂ ಝೂಮ್ ಆಗ್ಬೋದು. ನಿಧಾನ ನಿಧಾನ ಸರ್, ಜಾಗ್ರತೆ.
ಹಾಂ, ನನ್ನ ಯಾರು ಏನು ಕಿತ್ತಾಕಿದೆ ಅಂತ ಕೇಳಬಾರ್ದಲ್ಲ ಸರ್ ಮುಂದೊಂದು ದಿವಸ.
Yes yes yes, wow. ನೋಡಿ ಈರುಳ್ಳಿ ಥರ ಇದೆ ನೋಡಿ ಇದು. ಎಸ್, AthiHannu.
ತುಂಬ ಚೆನ್ನಾಗಿದೆ ಸರ್. ವಾವ್.
ಎಸ್, ನಿಧಾನಕ್ಕೆ ಬನ್ನಿ ಸರ್ ಮೇಲ್ಗಡೆ.
ಹಾಂ
ಸರ್ ಏನು ಸರ್ ಇದು, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಲ್ಲ?
ಸರ್, ಇದು ಕ್ಲೋಸ್ ಇನ್ಫ್ಲೋರೆಸೆನ್ಸ್ ಅಂತ ಕರಿತೀವಿ ನಾವು.
ಹಾಂ, ಓಕೆ.
ಇಲ್ಲೊಂದು ಇಂಪಾರ್ಟೆಂಟ್ ಇನ್ನೊಂದು ಸಸಿ ಇದೆ ನೋಡಿ ಸರ್ ಇಲ್ಲಿ.
ಹಾಂ ಹಾಂ,
ಇದನ್ನು ನಾವು ಕಾಕಿ ಹಣ್ಣು ಅಂತ ಕರಿತೀವಿ ಕನ್ನಡದಲ್ಲಿ. ನಿಮ್ಮ
ಓಕೆ
ಹಾಂ, ನಾವೆಲ್ಲ ತಿಂದಿದ್ದೀವಿ.
ನಿಮ್ಮ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ.
ಖಾರ ಇದು ಬ್ಲ್ಯಾಕ್ ಕಲರ್ ಇರುತ್ತೆ ನೋಡಿ.
ಸೊ ಇದು ಒನ್ ಆಫ್ the important sambar ಮಾಡೋಕ್ಕೆ ನಿಮಗೆ ಒಳ್ಳೊಳ್ಳೆ ಪಲ್ಯ ಮಾಡಿಸ್ಬೋದು.
ಓಕೆ ಓಕೆ. ತಿನ್ನೋದಾ?
ಹೌದು, ಬ್ಯೂಟಿಫುಲ್ ಇದು.
ಹಾಂ, ತಿನ್ಬೋದು ಸರ್.
ಹ್ಞೂ ಹ್ಞೂ
ಬ್ಯೂಟಿಫುಲ್ ನೋಡಿ. ಹಾಗೆ ನಾನು ಬಾಯಲ್ಲಿ ಹಾಕ್ತೀನಿ ಈಗ.
ಇಂಟೆಸ್ಟೈನಲ್ಲಿ ಅಬ್ಸಾರ್ಪ್ಷನ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ನೀವು ಏನೆಲ್ಲ ಊಟ ಮಾಡ್ತೀರಿ ಅದರಲ್ಲಿರೋ ಸತ್ವನ ದೇಹಕ್ಕೆ ಇಟ್ಕೊಳ್ಳುತ್ತೆ.
ಹಾಂ ಹಾಂ, ಇಲ್ಲಿ ಕಾಯಿನೂ ತಿನ್ಬೋದಾ?
ಹ್ಞೂ ಕಾಯಿ ಟೇಸ್ಟ್ ಬೇರೆ ಇರುತ್ತೆ.
ಹಣ್ಣು
ಓಕೆ ಓಕೆ.
ಇದು ಕ್ಲೋಸ್ ಇನ್ಫ್ಲೋರೆಸೆನ್ಸು, ಇದ್ರ ಒಳಗಡೆ ಹೂವು ಇರುತ್ತೆ.
ಹಾಂ ಹಾಂ, ಎಸ್, ವಾವ್.
ಸೊ ನಾವು ಅಂಜೂರ ಅಂತ ಏನು ಕರಿತೀವಲ್ಲ ಮಾರ್ಕೆಟಲ್ಲಿರೋದು, ಇದನ್ನು ಕಟ್ ಮಾಡಿ ಒಣಗಿಸಿ ಕೆಮಿಕಲ್ ಪ್ರೋಸೆಸ್ ಮಾಡಿ ಒಂದು ದೊಡ್ಡ ಹಗ್ಗದಲ್ಲಿ ಹಾರ ಥರ ಮಾಡಿರ್ತಾರೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ, Correct correct.
So ಇದು ಹಸಿ ತಿಂದರೆ ಹಿಂಗಿರುತ್ತೆ.
ಇದರಿಂದನೇ ಮಾಡೋದಾ ಅದನ್ನ?
ಇದೇ ಅದು.
ಓ ಮೈ ಗಾಡ್, ನಮಗೆ ಗೊತ್ತೇ ಇಲ್ಲ ನೋಡಿ. ದಾರ ಹಾಕ್ಬಿಟ್ಟು ಕಟ್ಟಿ ಎಷ್ಟೋ ರೇಟ್ ಹೇಳ್ತಾರೆ ಸರ್ ಅದಕ್ಕೆ.
ಹೌದು, ಅದು ಐನೂರು ಆರುನೂರು ರೂಪಾಯಿ ಸಾವಿರ ರೂಪಾಯಿ ಕೆ ಜಿ ತನಕ ತಿನ್ಬೋದು.
ತಿನ್ನೋದ ಈಗ?
ಟೇಸ್ಟ್ ಹೇಳಿ ಹೆಂಗಿದೆ ವೀಕ್ಷಕರಿಗೆ ಹೆಂಗಿದೆ ಅಂತ ಹೇಳಿ. ಪ್ರಕೃತಿಯ ಮಡಿಲಿನಿಂದ ಆರ್ಗ್ಯಾನಿಕ್ ಫಿಗ್ ಕನ್ಸಂಪ್ಷನ್ ಎಕ್ಸ್ಪ್ಲೇನ್ ಮಾಡಿ ಹೆಂಗಿದೆ, ಟೇಸ್ಟ್ ಹೆಂಗಿದೆ, ಘಮ ಹೆಂಗಿದೆ
ಹೌದು, ವಾ, ಸಕ್ಕತ್ತಾಗಿದೆ,
ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ನೋಡಿ ವೀಕ್ಷಕರೇ. ನಮ್ಗೆ ಗೊತ್ತಿರೋದಿಲ್ಲ ಇದು ಬಹುಶಃ, ನಾವು ನಾವು ನನಗಂತೂ ಗೊತ್ತಿರಲಿಲ್ಲ, ಡಾಕ್ಟರ್ ಹೇಳಿದ್ಮೇಲೆ ಇದು ಗೊತ್ತಾಗಿ.
ಸರ್, ಇದನ್ನು ನ್ಯಾಚುರಲ್ ಆಗಿ ತಿಂದ್ರೇ ಮೈಗೆ ಪ್ರೋಟೀನ್ಸು, ವಿಟಮಿನ್ಸ್ ಏನೆಲ್ಲ ಹೇಳ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಹಾಂ ಹಾಂ, ಈಗ ನಾವು ಅಂಗಡಿಯಲ್ಲಿ ಅದು ಪ್ರೋಸೆಸ್ ಆಗೋದು ಅದು.
ನಾವೇನು ಪ್ರೋಸೆಸ್ ಮಾಡಿ ತಿಂದ್ರಿಂದ
sir? Any process food against
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಸರ್,
ನಾವು
ಹ್ಞೂ ಹ್ಞೂ
ಬ್ಯೂಟಿಫುಲ್.
ವಾ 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 ವಾ, ಇದೆಲ್ಲ ಬೀಜಗಳು.
ಬೀಜಗಳ
ಹ್ಞೂ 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 ಎಲ್ಲಿದೆ ನೋಡಿ. ಅಬ್ಬಾ, ನಾವು ಪುಣ್ಯವಂತರು Himalaya ಕ್ಕೆ ಬಂದು ಇದನ್ನು ತಿಂತಾ ಇದ್ದೀವಿ. ನಮಗೆ Himalaya ಅಂತ ಹೇಳಿದ್ರೆ ಇದು ನಮ್ಮ ದೇಶದಲ್ಲಿದೆ, ಇದನ್ನು ನಾವು ಅನುಭವಿಸ್ಬೇಕು ಅನ್ನೋದೇ ತುಂಬ ಜನರಿಗೆ ಗೊತ್ತಿಲ್ಲ.
ಡಾಕ್ಟರ್ ಕಡೆಯಿಂದ ಒಳ್ಳೆ ಇನ್ಫಾರ್ಮೇಷನ್.
ಸರ್, ನಾವು ಭಾರತ ನಾಗರಿಕರಾಗಿ ನಮ್ಮ ಪೂರ್ವ ಜನ್ಮದ ಪ್ರಾ ಪ್ರಾರಬ್ಧದಿಂದ ಕರ್ಮದಿಂದ ಹುಟ್ಟಿದ್ದೀವಿ.
ಹಾಂ ಹ್ಞೂ
ನಾವು ನಮ್ಮ ದೇಶದ ರಿಸೋರ್ಸಸ್ಗೆ, ನಮ್ಮ ದೇಶದಲ್ಲಿರೋ ಟೂರಿಸ್ಟ್ ಜಾಗಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ನಾವು ಟ್ರಾವೆಲ್ ಮಾಡಲಿಲ್ಲ ಅಂದರೆ ನಾವು ಈ ದೇಶಕ್ಕೆ ಮಾಡ್ತಿರ್ತಕ್ಕಂತಹ ದೊಡ್ಡ ಮೋಸ.
ಹ್ಞೂ ಹ್ಞೂ ಎಸ್, ಬೇರೆ ಬೇರೆ ದೇಶಕ್ಕೆ ಹೋಗ್ತೀವಿ ಲಕ್ಷ ಅಲ್ವಾ, ಬೇರೆ ಬೇರೆ ದೇಶಕ್ಕೆ ಹೋಗ್ತೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ, ಅಲ್ಲಿದೆ ವಾವ್ ಹಾಗೆ ಹೀಗೆ ಅಂತ ತೋರಿಸ್ತೀವಿ.
ನಮಗೂ ಉಗ್ರಗಾಮಿಗಳಿಗೂ ಏನೂ ವ್ಯತ್ಯಾಸ ಇಲ್ಲ. ಹಾಂ,
ಇಲ್ಲೊಂದ್ಸಲ ನೋಡಿ ಹೆಂಗಿದೆ ಅಂತ ಗೊತ್ತಾಗುತ್ತೆ ನೋಡಿ. ಇದಕ್ಕಿಂತ ದೊಡ್ಡದು ಬೇಕಾ ನಮಗೆ? ನಾನಂತೂ ಎಷ್ಟೋ ಟೈಮಿಂದ ವೆಯ್ಟ್ ಮಾಡಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ, ನಮಗೂ ಗೊತ್ತಾಗ್ತಿದೆ.
ಆಮೇಲೆ ನಿಮಗೆ ಈಗ ತಿಂದಿದ್ದೀರಲ್ಲ ನೀವು, ನೀವು ಸ್ವೀಟ್ ಎಷ್ಟಿದೆ ಇದು?
ಹಾಂ ಹಾಂ ಹ್ಞೂ ಅಷ್ಟು.
ಕಮ್ಮಿ
ಮೀಡಿಯಮ್ ಆಗಿ ನಾರ್ಮಲ್
ಹಾಂ
ಇದೆ, ಕಡಿಮೆ ಇದೆ.
ಆಗಿದೆ. ಸೊ ಇಷ್ಟು ಹಣ್ಣು ತಿಂದರೆ ನಿಮಗೇನು ಆಗಲ್ಲ ಸರ್.
ಹಾಂ
ಇದನ್ನು ನೀವು ಡ್ರೈ ಮಾಡಿ ಪ್ರೋಸೆಸ್ ಮಾಡಿ ಸಕ್ಕರೆ ಪಾಕದಲ್ಲಿ ಹಾಕಿಟ್ಟು ನಿಮ್ಮ ಅದಕ್ಕೆ ಅದು ವಿಪರೀತ ವಿಷಯ.
ಹಾಂ ಹಾಂ ಅದು ನಾವು ಅಂಗಡಿಲಿ ತಿನ್ನೋದು ಅದು ಸ್ವೀಟ್ ಇದೆ.
ಹೌದು, ನಿಮ್ಗೆ ಅದಕ್ಕೆ ತುಂಬಾ ಸ್ವೀಟ್ ಅಂತ ಅನ್ಸೋದು.
ಹಾಂ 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 ಹಾಂ
ಸಕ್ಕರೆನ ಯೂಶುವಲಿ ಸ್ಟೋರ್ ಮಾಡಕ್ಕೆ ಉಪಯೋಗಿಸ್ತಾರೆ ಮೊರಬ್ಬಗಳಲ್ಲಿ, ಜಾಮ್ಗಳಲ್ಲಿ.
ಹೌದು.
ಇದನ್ನು ಹಂಗೆ ಯಾವಾಗ ನೀವು ಸಕ್ಕರೆ ಹಾಕಿ ಸಂಸ್ಕರಿಸ್ತಾರೆ ಅದ್ರದ್ದು ಸತ್ವ ಹೊಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ ಎಸ್ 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 ನೋಡಿ, ನಾವು ಯಾವ ಹಣ್ಣು ತಿನ್ನಬೇಕು, ನೇಚರ್ ಯಾವ ಹಣ್ಣನ್ನು ತನ್ನಿಂದ ತಾನೇ ಅದು ಕೊಡುತ್ತೋ ಅದನ್ನು ತಿನ್ನಬೇಕು. ನಾವೇನು ಮಾಡ್ತೀವಿ, ಅದನ್ನ ಪ್ರೋಸೆಸ್ ಮಾಡಿಕೊಂಡು ಅದಕ್ಕೊಂದಿಷ್ಟು ಕೆಮಿಕಲ್ ಹಾಕ್ಕೊಂಡು ಅದನ್ನ ಸುಂದರವಾಗಿ ಜೋಡಣೆ ಮಾಡಿ ವಾವ್ ಪ್ಯಾಕೆಟ್ ಒಳಗಡೆ ಇದ್ದ ತಕ್ಷಣ ಅದು ಚೆನ್ನಾಗಿದೆ ಅಂತ ಫೀಲ್ ಆಗಿಬಿಡುತ್ತೆ. ಅಂಗಡೀಲಿ ಅವ್ರು ಎಷ್ಟು ಐನೂರಲ್ಲ ಸಾವಿರ ಹೇಳಿದ್ರು ಕೊಟ್ಟು ತಗೊಂತೀವಿ, ಅದು ತಪ್ಪು ನೋಡಿ.
ಈ ಥರ ನ್ಯಾಚುರಲ್ ಆಗಿ ಸಿಗುವಂತಹ ಹಣ್ಣುಗಳನ್ನು ತಿಂದ್ರೇನೆ ನಮಗೆ ಹೆಲ್ತಿ ಆರೋಗ್ಯ ಅಂಡ್ ಏನು ದೇವ್ರು ಕೊಟ್ಟಿದ್ದಾನಲ್ಲ ಅಷ್ಟು ಆಯಸ್ಸನ್ನ ಪರಿಪೂರ್ಣವಾಗಿ ಕಳಿಬೋದು,
ಹೌದು, ಹಾಂ ಕಳಿಬೋದು. ಅದ್ರ ಜೊತೆಗೆ ಈ ಥರ ನೇಚರ್ಗೆ ಬಂದು ಒಂದು ಹತ್ತು ದಿನಾನೋ ಹದಿನೈದು ದಿನಾನೋ ಇದ್ದು ಬಿಡಬೇಕು. ನೀವು ಏನು ನೋಡ್ತಿರೋ ಮಾಡ್ತಿರೋ ಗೊತ್ತಿಲ್ಲ, ಆದರೆ ಈ ನೇಚರ್ ಜೊತೆ ಇದ್ದರೆ ನೇಚರೇ ನಮ್ಮ ಆರೋಗ್ಯ ಏನಾದರೂ ಇಂಬ್ಯಾಲೆನ್ಸ್ ಆಗಿದ್ರೆ ಅದನ್ನು ಸರಿ ಮಾಡ್ಕೊಳ್ಳುತ್ತೆ ಅಂತ ಡಾಕ್ಟ್ರು ಕೂಡ ಹೇಳ್ತಾ ಇದ್ರು.
ಸರಿ ಮಾಡುತ್ತೆ.
ಅದನ್ನು ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ.
ಬನ್ನಿ ಮುಂದಕ್ಕೆ ಹೋಗೋಣ.
Yes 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 sure, thank you.